ಹಲೋ ವಿವರ್ಸ್, ಎಲ್ಲರಿಗೂ ಸ್ವಾಗತ. ದೇವರ ನೆನೆದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ.
Nellikai nellikai ದಿನ ತಿಂದರೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಆದರೆ ದಿನ ನೆಲ್ಲಿಕಾಯಿ ತಿನ್ನಲಿಕ್ಕೆ ಆಗುತ್ತಾ? ಹಾಗಾಗಿ ನಾನು ಒಂದು ಪದಾರ್ಥನ ಮಾಡಿಕೊಂಡು ಇಟ್ಕೊಂಡಿರ್ತೀನಿ. ದಿನ ಸ್ವಲ್ಪ ಸ್ವಲ್ಪನೇ ತಿಂತಾ ಬರ್ತಾಯಿದ್ದೀನಿ. ಅದರ ರೆಸಿಪಿನ ನಿಮಗೆ ಶೇರ್ ಮಾಡೋಣ ಅಂತ ನಾನು ಮಾಡ್ತಾಯಿದ್ದೀನಿ. ನೆಲ್ಲಿಕಾಯಿನ ಕಟ್ ಮಾಡ್ಕೊಂಬಿಟ್ಟು ಹಾಗೆಯೇ ಕಾಯಿ ತುರಿನ ಅದಕ್ಕೆ ಹಾಕ್ಬಿಟ್ಟು ರುಬ್ಕೊಳ್ಬೇಕು. ಆ ನಂತರ ಗೋಡಂಬಿ, ಸ್ವಲ್ಪ ಸಕ್ಕರೆ ಹಾಕಿ ಅದನ್ನು ಕೂಡ ರುಬ್ಕೊಳ್ಬೇಕು. ನಿಮಗೆ ನೆಲ್ಲಿಕಾಯಿ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನಿಮಗೆ ಸಕ್ಕರೆ ಮತ್ತು ಕೊಬ್ಬರಿನ ನೀವು ತಗೊಳ್ಬೇಕಾಗತ್ತೆ. ಹಾಗೆ ಬಿ ಅವೆರಡು ಎಲ್ಲ ಮಿಶ್ರಣ ಮಾಡ್ಕೊಂಬಿಟ್ಟು ತವಾದಲ್ಲಿ ತುಪ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಏನಾಗ್ಬಿಡುತ್ತೆ ಅಂತಂದರೆ ನೀರು ಬಿಟ್ಬಿಡುತ್ತೆ. ನೀರು ಬಿಡಬಾ ಬಿಡೋ ತನಕನೂ ನೀವು ಫ್ರೈ ಮಾಡಬೇಕು. ಆನಂತರ ಏಲಕ್ಕಿ ಪುಡಿ ಹಾಕಬೇಕು. ಗೋಡಂಬಿ ಹಾಕಿರೋದ್ರಿಂದ ಇದು ಒಂಥರ ಪೇಡ ಶೇಪಲ್ಲಿ ಬರ್ತಾ ಹೋಗುತ್ತೆ. ತಳ ಬಿಡೋ ತನಕನೂ ನೀವು ಅದನ್ನು ಫ್ರೈ ಮಾಡಿ ಒಂದು ಪೇಡ ಪ್ಲೇಟಿಗೆ ಹಾಕ್ಬಿಟ್ಟು ಪೇಡ ಮಾಡ್ತೀವಲ್ಲ ಮೇಕರ್, ಅಥವಾ ನೀವು ಬೇರೆ ಯಾವ್ದಾದ್ರು ಶೇಪಲ್ಲಿ ಅದನ್ನು ಮಾಡಿಟ್ಕೊಂಡು ದಿನ ತಿಂದರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನೆಲ್ಲಿಕಾಯಿ ತಿನ್ನೋದ್ರಿಂದ ತುಂಬಾ ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ, ಇಮ್ಯುನಿಟಿ ಬರುತ್ತೆ. ಮಕ್ಕಳಿಗೆ ಈ ಥರ ಮಾಡಿಕೊಡೋದ್ರಿಂದ ತುಂಬಾ ಇಮ್ಯುನಿಟಿ ಬಿಲ್ಡಪ್ ಆಗುತ್ತೆ. ಎಕ್ಸ್ಪೆಷಲಿ ಮಕ್ಕಳಿಗೆ ಇದು ಸ್ವಲ್ಪ ಹುಳಿ ಇರೋದ್ರಿಂದ ಮಕ್ಕಳು ಇಷ್ಟಪಡಲ್ಲ. ನೀವು ಸ್ವಲ್ಪ ಸಕ್ಕರೆ ಪ್ರಮಾಣ ಜಾಸ್ತಿ ಹಾಕಿ, ಆವಾಗ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. Thanks for thanks for watching.